ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಧಮಕಿ ಹಾಕುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯ. ಎಸ್ ರಾಯಬಾಗ್ ತಾಲೂಕಿನ ಹುಬ್ಬರವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೇವನಕಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹಾಗೂ ಬಿಎಲ್ಒ ಆಗಿರುವ ಸದಾಶಿವ ರಾಯಪ್ಪ ನಾಯಿಕ್ ಅವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ರೇವಪ್ಪ ಮಹದೇವ್ ನಾಯಕ್ ಅವರಿಂದ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಮತ್ತೊಂದು ಗ್ರಾಮ ಬೂದ್ಯಾಳ ಗ್ರಾಮದ ಜನರ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಜನರು ಅದೇ ಗ್ರಾಮದಲ್ಲಿ ಮತದಾನ ಪಟ್ಟಿಯಲ್ಲಿ ಹೆಸರುಗಳು ಇದ್ದರೂ ಕೂಡ ಅದನ್ನು ರದ್ದುಗೊಳಿಸದೆ ಕಾನೂನು ಬಾಹಿರವಾಗಿ ದೇವನಕಟ್ಟಿ ಗ್ರಾಮದಲ್ಲಿ ಫಾರಂ ನಂಬರ್ ಆರರಲ್ಲಿ ಹೊಸದಾಗಿ ಮತದಾನ ಪಟ್ಟಿಯಲ್ಲಿ ಸೇರಿಸುವಂತೆ ಮುಖ್ಯೋಪಾಧ್ಯಾಯರಿಗೆ ಧಮಕಿ ಹಾಕುತ್ತಿರುವುದು ಹಾಗೂ ಮತದಾರ ಪಟ್ಟಿಯಲ್ಲಿ ಅರ್ಜಿ ಹಾಕದಿದ್ದರೆ ನಮ್ಮ ಗ್ರಾಮದಿಂದ ನೌಕರಿ ಬಿಟ್ಟು ತೊಲಗು, ನಿನ್ನ ಮೇಲೆ ಮೇಲಾಧಿಕಾರಿಗಳಿಗೆ ನಿನ್ನ ಬಗ್ಗೆ ದೂರು ನೀಡುವುದಾಗಿ ಧಮಕಿ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾನೆ. ಇದರ ಬಗ್ಗೆ ಕಾನೂನು ಬಾಹಿರವಾಗಿ ಬೂದ್ಯಾಳ್ ಗ್ರಾಮದ ಜನರನ್ನು ಅರ್ಜಿ ಹಾಕುವಂತೆ ಧಮಕಿ ಹಾಕಿರೋ ಬಗ್ಗೆ ಮುಖ್ಯೋಪಾಧ್ಯಾಯರು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರೋ ಬಗ್ಗೆ ನಮ್ಮ ವಾಹಿನಿಗೆ ತಿಳಿಸಿದ್ದಾರೆ.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಏನಾಗಿದೆ ಸರ್?
ಸರ್, ನಂದು ಗೌರ್ಮೆಂಟ್ ಆದೇಶದ ಪ್ರಕಾರ ಬಿ ಎಲ್ ಡ್ಯೂಟಿ ಮಾಡತ್ತೀನಿ ಸರ್.
ಎಲ್ಲಿ ಮಾಡೋದ್ರಿ ಸರ್?
ಸರ್, ದೇವನಕಟ್ಟಿ ರೀ.
ದೇವನಕಟ್ಟೆಗ್ರಿ. ಹಾಂ ಸರ್, ಏನಾಗಿತ್ತು ಪ್ರಾಬ್ಲಮ್ ರೀ?
ಏನಿಲ್ಲ ಸರ್, ಅದು ಒಂದು ಊರಿಂದ ಬೇರೆ ಊರಕ್ಕೆ ಅಲ್ಲಿ ದೇವ ಮಗ್ಲಿಗೆ ಬೂದ್ಯಾಳ ಹತ್ಕಿಂದ ಐತ್ರಿ ಸರ್.
ಹ್ಞೂ
ಆ ಊರಂತಂದ ನನಗೆ ಅದ ಬಿ ಇದ್ರ ವೋಟರ್ ಲಿಸ್ಟ್ನಾಗ ಸೇರ್ಪಡೆ ಮಾಡೋ ತಕ್ಷಣ ಅಲ್ಲಿ ಒಬ್ಬ ಮೆಂಬರ್, ಪಂಚಾಯತಿ ಮೆಂಬರ್ ಒಬ್ಬರು ಇರ್ತಾರೆ ಅವ್ರ.
ಹೌದ್ರಿ? ಯಾರು ಸರ್ ಅವರು?
ರೇವಪ್ಪ ರೇವಪ್ಪ ಮಾದೇವ ನಾಯ್ಕ ಸರ್.
ಹ್ಞೂ ಹ್ಞೂ ಅಂದ್ರೆ ಈಗ ಅದು ಇದನ್ನ ಬೇರೆ ಐತೇನು ಸರ್?
ಅದು ಗ್ರಾಮ ಬೇರೆ ಐತಿ ಸರ್, ಬೂದ್ಯಾಳ ಗ್ರಾಮ.
ಹಾಂ, ಪಂಚಾಯತಿ ಬೇರೆ ಬೇರೆ ಬರ್ತಾವ ಒಂದೇ ರೀ?
ಆ ಪಂಚಾಯತಿ ಒಂದೇ ರೀ ಸರ್.
ಹಾಂ.
ಪಂಚಾಯತಿ ಒಂದು.
ಬೂದ್ಯಾಳ ಗ್ರಾಮದಿಂದ
ದೇವನಕಟ್ಟಿ ಸೇರ್ಪಡೆ ಮಾಡೋ ತಕ್ಷಣ ನಾನು ಒಂದು ಐದಾರು ಇದನ್ನ ಕೊಟ್ಟದಾರ ಸರ್.
ಸರ್, ಏನು ಕೊಟ್ಟಾರ? ಏನು ಪ್ರೂಫ್ ಐತ್ರಿ ನಮ್ಮ ಕಡೆ?
ಐತ್ರಿ ಸರ್, ಐತ್ರಿ.
ತೋರ್ಸ್ರಿ ಏನು.
ಅಂದ್ರ ಸರ್ ಹಿಂಗ ಬೂದ್ಯಾದು ಹಿಂಗ ದೇವನಕಟ್ಟೆ ಸೇರ್ಪಡೆ ಮಾಡಾಕ್ ಬರೈತಿ ಸರ್ ಹಂಗ?
ಸರ್, ಆಧಾರ್ ಕಾರ್ಡ್ ಚೇಂಜ್ ಮಾಡ್ಕೊಂಡ್ ಬರ್ತಾರೆ ಸರ್.
ಹಾಂ ಸರ್.
ಈಗಾಗಲೇ ವೋಟರ್ ಲಿಸ್ಟ್ನಾಗ ಅಲ್ಲಿ ಇದಾವ್ರಿ ಸರ್ ಅವ್ರ ಹೆಸರು.
ಹಾಂ ರೀ.
ಹ್ಞೂ.
ಆ ನಂತರ ಆಧಾರ್ ಕಾರ್ಡ್ ಮಾಡ್ಕೊಂಡ್ ಬಂದ್ ಇದ್ರೊಳಗೆ ಸೇರ್ಪಡೆ ಮಾಡೋ ತಕ್ಷಣ ಅದಾರ ಸರ್. ಈಗ ಅವ್ರ ಮದುವೆ ಆಗಿ ಮಕ್ಕಳಾಗ್ಯಾರ ಸರ್, ಅವ್ರನ್ನೂ ತಂದು ಇಲ್ಲಿ ಸೇರ್ಪಡೆ ಮಾಡೋ ತಕ್ಷಣ ಅಂತಾರ. ಈಗ ಈಗಾಗಲೇ ಅಲ್ಲಿ ವೋಟಿಂಗ್ ಅದು ಮಾಡ್ಯಾರ ಸರ್ ಅವ್ರು ಬುದ್ಯಾಳ.
ಅಂದ್ರ ಸರ್ ಇಲ್ಲಿಗಲ್ ಅಂದ್ರೆ ಇಲ್ಲಿಗಲ್ ಇದ್ದಂಗಾರಲ್ಲ ಸರ್ ಅದು.
ಹಾ, ಏನ್ ಇಲ್ಲ ಸರ್, ಇನ್ ಒತ್ತಾಯ ಮಾಡಿ ಸರ್.
ಈಗ ಏನ್ರ ಅದ ಬೂದ್ಯಾಳದಾಗ?
ಈಗ ಏನ್ ಮಾಡ್ತಾರ, ನನಗ ಹರಾಸ್ಮೆಂಟ್ ಮಾಡತ್ತಾರ ಇಲ್ಲಿ.
ಹಾಂ.
ಬಿ ಒ ಆಫೀಸ್ಗೂ ಅಲಿಗೇಷನ್ ಮಾಡ್ಯಾರ ಸರ್ ನನ್ನ ಮ್ಯಾಲ.
ಹ್ಮ್.
ಈಗ ಅವ್ರ ಮಾತ್ ನನ್ನ ಮಾತು ಕೇಳಲ್ಲ ಅಂದ್ರೆ ಬಿ ಒ ಆಫೀಸ್ನ ಹೇಳ್ತಾನ. ಈಗ ಈಗಾಗಲೇ ಎರಡು ತಿಂಗಳಿಂದ ಅಂದಿರಿ ಸರ್. ನಾ ಇಲ್ಲ, ಹಂಗೆ ಮಾಡಾಕ ಲೀಗಲಿ ಬೇಕು, ಅದು ಹಂಗೆ ಮಾಡಾಕ ಬರೋದಿಲ್ಲ ಅಂದ್ಕುಮಾರಿ.
ಈಗ ಏನ ಹೊಸ ಸೇರ್ಪಡೆ ಏನ್ ಮಾಡ್ತಾ ಸರ, ಆ ಬೂದ್ಯಾಳದಾಗ ಇದ್ದಂತ ವ್ಯಕ್ತಿನ ಅಲ್ಲಿ ವೋಟಿಂಗ್ ಲಿಸ್ಟ್ ಏನ ಹೆಸರು ಇದ್ದದ ಕ್ಯಾನ್ಸಲ್ ಆಗಿದ್ರಿ ಅಲ್ಲಿ ಅದು?
ಅಂದ್ ಸರ್, ಅದು ಕ್ಯಾನ್ಸಲ್ ಆದದ್ದು ಅದು ನನ್ಗೆ ಬೆಳಕಿಗೆ ಏನು ಇಲ್ಲ ಸರ್ ಅದ.
ಹ್ಮ್.
ಆದ್ರೂ ಸಹಿತ ಏನೈತ್ರಿ, ಅವ್ರ ಬೂದ್ಯಾಳದಾಗಿದ್ದದ್ದು ಪ್ರಾಪರ್ ಇದ್ದದ್ದು ನನಗೆ ಗೊತ್ತೈತ್ರಿ.
ಹಾ ಹಾ ಅಲ್ಲಿ ಅಲ್ಲಿ ಲಿಸ್ಟ್ ಹೆಸರು ಏನು ಕ್ಯಾನ್ಸಲ್ ಆದ ನಿಮ್ಗೆ ಏನು ಗೊತ್ತಿಲ್ಲ?
ಅದ್ರ ನನ್ಗೆ ಆ ಲಿಸ್ಟ್ ಏನ್ ಬಂದಿಲ್ಲ ಸರ್, ನನ್ನ ಕಡೆ ಅದೇನು ಲಿಸ್ಟ್ ಬೆಳಕಿಗೆ ಬಂದಿಲ್ಲ.
ಹ್ಮ್ ಹ್ಮ್ ಮತ್ತ್ ಇದ್ರ ಬಗ್ಗೆ ನಿಮ್ಮ ನಿಮ್ಮ ಅಧಿಕಾರಿಗಳಿಗೆ ಏನು ಗಮನಕ್ಕೆ ತಂದಿರಿ?
ಹಾ, ಗಮನಕ್ಕೆ ತಂದನ್ ಸರ್. ನಾ ಈಗಾಗಲೇ ಸಾಹೇಬ್ರಿಗೆ ಹೇಳೇನ್ರಿ ನಾ.
ಹ್ಮ್ ಹ್ಮ್
ಇವ್ರು ಹಿಂಗ್ ಮಾಡತ್ತಾರ, ನಾನು ಒತ್ತಾಯ ಮಾಡಿಸಿಂದ ಇಲ್ಲಿ ಆಫೀಸ್ಗೆ ಅಲಿಗೇಷನ್ ಮಾಡೋದು ಮಾಡೋದು ಮಾಡಾಕ್ತಾರ ಸರ್, ಅದನ್ನೇನು ನೋಡ್ರಿ ಅಂತ ಹೇಳೇನ್ರಿ ನಾ.
ಹರಾಸ್ಮೆಂಟ್ ಯಾವ ತರ ಮಾಡ್ತಾರೆ ನಿಮ್ಗೆ?
ಇಲ್ಲಿ ಅವ್ನ ಸೇರ್ಪಡೆ ಮಾಡು, ಇಲ್ಲ ಅಂದ್ರೆ ಇಲ್ಲಿ ನೌಕರಿಂದ ಬಿಟ್ಟು ಹೋಗು, ಈ ಊರಂದ ಇಲ್ಲಾರ ಬಿಟ್ಟು ಹೋಗು.
ಹ್ಮ್ ಹ್ಮ್ ಮತ್ತೆ ಏನ್ ಹೇಳ್ತಾರೇನ್ರಿ?
ಅಂದ್ರೆ ಮತ್ತ್ ಬೆದರಿಕೆ ಅದ ಹಿಂಗ ಏನ್ರ?
ಹಾ.
ಆ ಬೆದರಿಕೆದ ಹಾಕ್ತಾನ ಸರ್ ಅವ್ನ್ ಬಂದ್ ಕಿಸಿಂದ. ನಾ ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ನೋಡ್ರಿ ತಿಕ್ಸಿಂದ ಅಂತಾನ್ರಿ ಬಂದು.
ಹ್ಮ್ ಹ್ಮ್
ಅವ ಹೇಳಿದಂಗ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಕೇಳ್ತಾನ.
ಹ್ಮ್
ಅಂದ್ರೆ ಇದ್ರ ಬಗ್ಗೆ ತಮಗ್ ಬೆದರಿಕೆ ಹಾಕಿದ್ದು ತಾವು ಪೊಲೀಸ್ ಸ್ಟೇಷನ್ ಕದ ಏನ್ ಇದ್ರ ಬಗ್ಗೆ?
ಮಾಹಿತಿ ಏನು ಕೊಟ್ಟಿಲ್ಲ ಸರ್ ಇನ್ನೂ. ಅದನ್ನೇನು ಅಷ್ಟೇನು ನಾ ಇದಕ್ಕೆ ಹೋಗಿಲ್ಲ.
ಹಾ ಸರ್.
ಅದು ಇನ್ ಮುಂದೆ ಏನಾರ ನನಗೆ ಮತ್ತೆ ಏನ್ರಿ ಬೇರೆ ಏನ್ರಿ ಬೆದರಿಕೆ ಅದು ಹಾಕಾಕ ಬಂದಂದ್ರ ಪೊಲೀಸ್ ಸ್ಟೇಷನ್ ಕಳಿಸ್ತೀನಿ ಸರ್.
ಹ್ಮ್ ಹ್ಮ್
ತಮ್ಮ ಹೆಸರು ಸರ್?
ಸರ್, ಸದಾಶಿವ ನಾಯ್ಕ ರೀ.
ತಾವು ಏನ್ರಿ?
ದೇವನಕಟ್ಟಿ ಎಚ್ ಎಮ್.
ಸಾಲಿ.